ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇವತ್ತೊಂದು ಭಿನ್ನವಾದಂಥ ಸಂಚಿಕೆಯನ್ನು ಮಾಡೋಣ. ಮಾನವೀಯ ಮೌಲ್ಯಗಳನ್ನು ಎತ್ತಿ ಹಿಡಿಯುವಂಥ ಒಂದು ಪ್ರಕರಣವನ್ನು ತಮ್ಮೆದುರಿಗೆ ಹೇಳ್ತೇನೆ. ಏಕೆಂದರೆ ಅದು ಇವತ್ತಿನ ಕಾಲಘಟ್ಟಕ್ಕೆ ಅತ್ಯಂತ ಪ್ರಸಕ್ತವಾದದ್ದು ಅಂತ ನನಗನಿಸಿದೆ. 1976ರ ಸಮಯ, ಜುಲೈ ತಿಂಗಳ ಮಾಹೆಯಲ್ಲಿ ನಡೆದಂಥ ಘಟನೆ, ಅಮೇರಿಕೆಯಲ್ಲಿ ನಡೆದಂಥ ಘಟನೆ. ಅಮೇರಿಕೆಯಲ್ಲಿರುವಂಥ ಹಿಂದೂಗಳು, ಅದರಲ್ಲೂ ವಿಶೇಷವಾಗಿ ಇಸ್ಕಾನ್ನವರು, ನ್ಯೂಯಾರ್ಕ್ ನಗರದಲ್ಲಿ ಒಂದು ಜಗನ್ನಾಥ ರಥಯಾತ್ರೆ ಮಾಡಬೇಕು ಅಂತ ಸಂಕಲ್ಪವನ್ನು ಮಾಡ್ಕೋತಾರೆ. ನ್ಯೂಯಾರ್ಕ್ ನಗರ ಹೇಗೆ ಜನದಟ್ಟಣೆಯಿಂದ ಕೂಡಿದೆ ಅನ್ನೋದು ತಮಗೆಲ್ಲ ಗೊತ್ತಿರುವಂಥ ವಿಚಾರ. ಒಂದಡಿ ಜಾಗವನ್ನು ಅಲ್ಲಿ ಆಕ್ರಮಿಸಲಿಕ್ಕೆ ಸಾಧ್ಯವಿಲ್ಲ, ಅಂಥದ್ದೊಂದು ಜನನಿಬಿಡವಾದಂಥ ನಗರ. ಅಲ್ಲಿ ರಥಯಾತ್ರೆ ಮಾಡಬೇಕು ಅಂದ್ರೆ ಮೊದಲು ರಥವನ್ನು ನಿರ್ಮಿಸಬೇಕಲ್ಲ, ಅದಕ್ಕೆ ವಿಶಾಲವಾದ ಜಾಗ ಬೇಕು. ಆ ವಿಶಾಲವಾದ ಜಾಗದಲ್ಲಿ ಎಲ್ಲ ಸಲಕರಣೆಗಳನ್ನು ಶೇಖರಿಸಬೇಕು, ತಿಂಗಳುಗಟ್ಟಲೆ ರಥವನ್ನು ನಿರ್ಮಿಸಬೇಕು. ತುಂಬ ಕಷ್ಟ ಸಾಧ್ಯವಾದಂಥ ಕೆಲಸ ಇದು. ಆದರೆ ಭಗವಂತನ ಸಂಕಲ್ಪ ನ್ಯೂಯಾರ್ಕ್ ನಗರದಲ್ಲಿ ಆಗಬೇಕು ಅಂತ ISKCON ತೀರ್ಮಾನ ಮಾಡುತ್ತೆ. ಅದಕ್ಕಾಗಿ ಜಾಗವನ್ನು ಹುಡ್ಕೊಂಡು ಎಲ್ಲ ಕಡೆ ಓಡಾಡ್ಲಿಕ್ಕೆ ಶುರು ಮಾಡ್ತಾರೆ. ಒಬ್ರು ಹೇಳ್ತಾರೆ, ಅಲ್ಲೊಬ್ಬ ಉದ್ಯಮಪತಿ ಇದ್ದಾರೆ, ಇಂಡಸ್ಟ್ರಿಯಲಿಸ್ಟು, ಆತನದೊಂದು ಟ್ರೈನ್ ಯಾರ್ಡ್ ಇದೆ. ಆ ಯಾರ್ಡು ವಿಶಾಲವಾಗಿದೆ ಮತ್ತು ಅಲ್ಲಿ ಜನಸಾಂದ್ರತೆ ಇರೋದಿಲ್ಲ, ನಿಮ್ಮ ಕೆಲಸ ಮಾಡ್ಕೊಳ್ಳಿಕ್ಕೆ ಯಾವುದೇ ರೀತಿ ಅಡ್ಡಿ ಆಗೋದಿಲ್ಲ. ಆದರೆ ಆ ವ್ಯಕ್ತಿ ನಿಮ್ಗೆ ಈ ಜಾಗವನ್ನು ಕೊಡ್ತಾರಾ ನೋಡಿ, ಕಮರ್ಷಿಯಲ್ ಆಗಿರೋದ್ರಿಂದ, ವ್ಯಾಪಾರ ಸ್ಥಳ ಆಗಿರೋದ್ರಿಂದ ಕೊಡೋದು ಕಷ್ಟ, ಪ್ರಯತ್ನ ಮಾಡಿ. ಭಕ್ತರು ನೇರವಾಗಿ ಅವರ ಕಚೇರಿಗೆ ಹೋಗ್ತಾರೆ, ಆ ಉದ್ಯೋಗಪತಿಯ ಕಚೇರಿಗೆ ಹೋಗ್ತಾರೆ. ಹೋದಾಗ ಅವರ ಆಪ್ತ ಕಾರ್ಯದರ್ಶಿ ಇರ್ತಾರೆ. ಏನು ವಿಷಯ ಅಂತ ಕೇಳ್ತಾರೆ. ಇಲ್ಲ, ನಾವು ಭೇಟಿ ಆಗಬೇಕು ಸಾಹೇಬ್ರನ್ನ. ಇಲ್ಲ, ಅವ್ರು ಹಾಗೆ ಅಪಾಯಿಂಟ್ಮೆಂಟ್ ಇಲ್ಲದೆ ಸಿಗೋದಿಲ್ಲ, ಮುಂಚೆ ನೀವು ಅವರಿಗೆ ತಿಳಿಸಿ ಅವರ ಸಂದರ್ಶನವನ್ನು ನಿಗದಿಪಡಿಸ್ಕೊಂಡ್ರೆ ಮಾತ್ರ ಅವ್ರು ಭೇಟಿ ಆಗ್ತಾರೆ, ಇಲ್ಲದೆ ಹೋದರೆ ಇಲ್ಲ. ಇಲ್ಲ, ನಮ್ಮದು ಒಂದು ಸಣ್ಣ ವಿನಂತಿ ಇದೆ, ಮನವಿ ಇದೆ, ಈ ರೀತಿ ನಿಮ್ಮ ಟ್ರೈನ್ ಯಾರ್ಡ್ ಏನಿದೆ ಆ ಜಾಗದಲ್ಲಿ ನಾವೊಂದು ಚಾರಿಯಟ್ಟನ್ನು ತಯಾರು ಮಾಡ್ತೀವಿ, ರಥವನ್ನು ತಯಾರು ಮಾಡಬೇಕು. ಅವ್ರಿಗೆ ಅದೆಲ್ಲ ಹೊಸದು, ಈ ರೀತಿ ರಥವನ್ನು ತಯಾರು ಮಾಡೋದು ಮತ್ತು ರಥದ ಯಾತ್ರೆಯನ್ನು ಮಾಡೋದು ಅಲ್ಲಿಯ ಸಂಸ್ಕೃತಿಗೆ ಸಂಪೂರ್ಣವಾದಂಥ ತದ್ವಿರುದ್ಧವಾದಂಥದ್ದು. ಅವ್ರು ಕೇಳಿ ನಕ್ಬಿಡ್ತಾರೆ, ಇಲ್ಲ ನಮ್ಮವ್ರು ಒಪ್ಪಲ್ಲ ಈ ರೀತಿ, ಇದಕ್ಕೆಲ್ಲ ಒಪ್ಪಕ್ಕಿಲ್ಲ, ಸಾಧ್ಯನೇ ಇಲ್ಲ ಇದು. ಇರಲಿ, ಯಾವುದಕ್ಕೂ ಅವ್ರಿಗೆ ಒಂದು ನಮ್ಮ ಮಾತು ಹೇಳಿ ಈ ರೀತಿ ಬಂದಿದ್ವಿ ಅಂತ ಹೇಳಿ ಒಂದು ದೂರವಾಣಿಯ ನಂಬರನ್ನು ಮತ್ತು ಒಂದಿಷ್ಟು ಕೃಷ್ಣನ ಪ್ರಸಾದವನ್ನು ಅಲ್ಲಿ ಕೊಟ್ಟು ಬಂದ ತಕ್ಷಣ ಅವ್ರಿಗೆ ಕೊಡಿ ಅಂಥೇಳಿ ಇವರು ಹೊರಟು ಬಿಡ್ತಾರೆ. ಹೊರಟ ಒಂದು ದಿನಕ್ಕೆ ಕರೆ ಬರುತ್ತೆ. ಅವಾಗ ಈಗ ನಂಗೆ ಮೊಬೈಲೆಲ್ಲ ಇರಲಿಲ್ಲ, ನಿಮ್ಗೆ ಗೊತ್ತಿರುವಂಥದ್ದು. 1976 ಜುಲೈ ಕತೆ ಹೇಳ್ತಾ ಇರೋದು ನಾನು. ಕರೆ ಬರುತ್ತೆ, ಬಂದು ಭೇಟಿ ಆಗಬೇಕಂತೆ ನಮ್ಮ ಮಾಲೀಕರನ್ನ.
ಇವರು ದೌಡಾಯಿಸಿಕೊಂಡು ಅಲ್ಲಿ ಹೋಗ್ತಾರೆ. ಹೋದ ತಕ್ಷಣ ಅವರು ವಿಷಯವನ್ನು ಕೇಳ್ತಾರೆ, ಏನು ಅಂತ ಕೇಳಿದಾಗ ಇವರೆಲ್ಲ ಅದನ್ನು ವಿಶ್ಲೇಷಿಸ್ತಾರೆ, ವರ್ಣಿಸ್ತಾರೆ, ಯಾವ ರೀತಿ ಇರುತ್ತೆ ರಥಯಾತ್ರೆ ಅಂತ. ಆಯಿತು, ಮಾಡ್ಕೊಳ್ಳಿ ನೀವು ಅಂಥೇಳಿ ಅನುಮತಿಯನ್ನು ಕೊಡ್ತಾರೆ. ಅದಾದಮೇಲೆ ಮೊಟ್ಟ ಮೊದಲನೇ ಬಾರಿಗೆ ಜಗನ್ನಾಥ ರಥಯಾತ್ರೆ ಅಮೇರಿಕೆ ಅಂತ ಅಮೇರಿಕೆಯಲ್ಲಿ ನ್ಯೂಯಾರ್ಕ್ ನಗರದಲ್ಲಿ ಅತ್ಯಂತ ಯಶಸ್ವಿಯಾಗಿ ಸಡಗರದಿಂದ ಸಂಭ್ರಮದಿಂದ ನೆರವೇರುತ್ತೆ ಆ ಜಗನ್ನಾಥ ರಥಯಾತ್ರೆ. ಅಲ್ಲಿಂದ ಇಲ್ಲಿವರೆಗೂ ನಿರಂತರವಾಗಿ ನಡ್ಕೊಂಡು ಬಂದಿದೆ. 1976 ಅಂದರೆ ವಿಚಾರ ಮಾಡಿ, ಆ ಕಡೆ 24 ವರ್ಷ, 24, 48 ವರ್ಷಗಳಿಂದ ಒಂದೇ ಒಂದು ವರ್ಷವೂ ಚ್ಯುತಿಯಾಗಲಾರದ ಹಾಗೆ ಜಗನ್ನಾಥ ರಥಯಾತ್ರೆ ನಡ್ಕೊಂಡ್ಬಂದೆ. ಈ ಬಾರಿಯೂ ಮೊನ್ನೆ ನಡೆಯಿತು. ಹಾಗೆ ಅವತ್ತು ಅನುಮತಿಯನ್ನು ಕೊಟ್ಟಂಥ ವ್ಯಕ್ತಿಯ ಹೆಸರು DonaldTrump ಅಂಥೇಳಿ. ಈಗ ಆತ ಮಾಜಿ ರಾಷ್ಟ್ರಪತಿ ಮತ್ತು ಈ ಬಾರಿಯ ಚುನಾವಣೆಯಲ್ಲಿ ಅಭ್ಯರ್ಥಿಯಾಗಿರುವಂಥ ವ್ಯಕ್ತಿ. ಸರಿಯಾಗಿ ಜಗನ್ನಾಥ ರಥಯಾತ್ರೆಯ ಸಂದರ್ಭದಲ್ಲಿ ಅವರ ಮೇಲೆ ಒಂದು ದೊಡ್ಡದಾದಂಥ ಹತ್ಯೆಯ ಸಂಚು ನಡೆಯುತ್ತೆ. ಕ್ಷಣಾರ್ಧದಲ್ಲಿ ಅದರಿಂದ ಬಚಾವಾಗ್ತಾರೆ ಅವರು. ಟೆಲಿಪ್ರಿಂಟರ್ನಲ್ಲಿ ಓದ್ತಾ ಇರ್ತಾರಂತೆ. ಓದುವಾಗ ಒಂದು ಶಬ್ದ ಪಕ್ಕದಲ್ಲಿದೆ ಅಂತ ಹಿಂಗೆ ತಿರ್ಕೊಂಡಿರೋದಂತೆ. ಅಷ್ಟೊತ್ತಿಗೆ ಬಲಗಿವಿಯನ್ನು ನುಸುಳಿಕೊಂಡು ಗುಂಡು ಪಾಸಾಗತ್ತೆ, ಸ್ನೈಪರ್ ಗುಂಡು. ಅಲ್ಲಿಂದ ಬಚಾವಾಗ್ತಾರೆ DonaldTrump. ಅಮೇರಿಕಾದಲ್ಲಿ ಈ ರೀತಿ ಬಂದೂಕುಗಳನ್ನಿಟ್ಕೊಂಡು ಗುಂಡು ಹಾರಿಸೋದು ದೊಡ್ಡ ವಿಷಯ ಅಲ್ಲದೆ ಹೋದರು, ಒಬ್ಬ ಮಾಜಿ ರಾಷ್ಟ್ರಪತಿಗೆ ಇರಬೇಕಾದಂಥ ಭದ್ರತೆಯಲ್ಲಿ ಚ್ಯುತಿಯಾಗಿದೆಯಲ್ಲ, ಜಗತ್ತಿಗೆ ಪಾಠ ಹೇಳುವಂಥ ದೊಡ್ಡಣ್ಣ ತನ್ನ ಒಬ್ಬ ಮಾಜಿ ರಾಷ್ಟ್ರಪತಿಯನ್ನ ರಕ್ಷಣೆ ಮಾಡುವುದರಲ್ಲಿ ವಿಫಲನಾಗಿದ್ದಾನಲ್ಲ ಅನ್ನುವುದು ಇವತ್ತು ಎಲ್ಲರೂ ದಿಗ್ಭ್ರಮೆಯನ್ನು ವ್ಯಕ್ತಪಡಿಸ್ತಾ ಇರುವಂಥ ಸಂದರ್ಭ. ಜೊತೆಗೆ ಸ್ವತಃ ಅಮೆರಿಕೆಗೂ ಕೂಡ ಅವಮಾನಕರ ವಿಚಾರ ಇದು. ತನ್ನ ದೇಶದ ಒಬ್ಬ VIPಯನ್ನು, ಗಣ್ಯನನ್ನು ತಾನು ರಕ್ಷಿಸಲಾರದಂಥ ರಾಷ್ಟ್ರ ಮತ್ತು ಅಲ್ಲಿಯ ಭದ್ರತೆ ಆ ದೇಶದ ಜನರನ್ನು ಯಾವ ರೀತಿ ರಕ್ಷಿಸಿತು ಅಂತ ಯಾರಾದರೂ ಅನುಮಾನ ಪಡುವುದು ಸ್ವಾಭಾವಿಕ. ಅದಕ್ಕೆ ಒಂದು ಕಾರಣ ಇದೆ. ಏನು ಕಾರಣ? ಅಲ್ಲಿ ಎರಡು ಅಮೆಂಡ್ಮೆಂಟ್ಗಳಾಗಿದ್ದವು. Amendment number 1, right to speak ಅಂತ. ನಮ್ಮಲ್ಲಿ ಹೇಗೆ ಫ್ರೀಡಮ್ ಆಫ್ ಸ್ಪೀಚ್ ಅಂತೀವೋ ಅದೇ ರೀತಿ ಅಲ್ಲಿ ರೈಟ್ ಟು ಸ್ಪೀಕ್, ನೀವು ಏನು ಬೇಕಾದರೂ ಮಾತಾಡ್ಬೋದು, ನಿಮ್ಗೆ ಮಾತನಾಡುವ ಸ್ವಾತಂತ್ರ್ಯವಿದೆ, ವಾಕ್ ಸ್ವಾತಂತ್ರ್ಯವಿದೆ. ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಇರಲೇಬೇಕಾದಂಥದ್ದು. ಸರ್ವಾಧಿಕಾರಿ ಧೋರಣೆ ಇದ್ದಾಗ ಈ ಪ್ರಶ್ನೆ ಬರೋದೇ ಇಲ್ಲ. ಎಲ್ಲಿ ಪ್ರಜಾಪ್ರಭುತ್ವ ಇದೆಯೋ ಅಲ್ಲಿ ಮಾತನಾಡಲಿಕ್ಕೆ ಸ್ವಾತಂತ್ರ್ಯ ಇರುತ್ತೆ. ಅದು ಅಮೆಂಡ್ಮೆಂಟ್ ಸರಿ. ಎರಡನೇ amendment, right of the people to keep and bear arms shall not be infringed ಅಂತ. Right of the people to keep and bear the arm ಅಂದರೆ ಅಲ್ಲಿಯ ಎಲ್ಲ ಜನರು ಒಂದು ಪಿಸ್ತೂಲನ್ನು ಇಟ್ಕೊಳ್ಳಿಕ್ಕೆ, ಆರ್ಮ್ಸ್ಗಳನ್ನು ಇಟ್ಕೊಳ್ಳಿಕ್ಕೆ ಸ್ವತಃ ಅಲ್ಲಿಯ ಸಂವಿಧಾನ ಅಮೆಂಡ್ಮೆಂಟ್ ನಂಬರ್ 2 ಪ್ರಕಾರ ಅಲ್ಲಿಯ ಸಂವಿಧಾನ ಅಂಥದ್ದೊಂದು ಹಕ್ಕನ್ನು ಅಲ್ಲಿಯ ಜನರಿಗೆ ಕೊಟ್ಟಿದೆ. ನೀವು ಯಾವುದೇ ಶೋರೂಮ್ಗೆ ಹೋದರೆ ಈ ರೀತಿಯ ತರಹೇವಾರಿಯಾದಂಥ ಪಿಸ್ತೂಲುಗಳನ್ನು ಖರೀದಿಸಬಹುದು.
ನಿಮ್ಮ ರಕ್ಷಣೆಗಾಗಿ ಅದನ್ನ ಇಟ್ಕೋಬಹುದು. ಯಾಕೆ ಈ ರೀತಿಯ ಪಾಲಿಸಿ ಬಂತು? ಅದಕ್ಕೆ ಅಮೆರಿಕೆಯ ಜಾಗ್ರಫಿಯನ್ನು ಅಧ್ಯಯನ ಮಾಡಬೇಕಾಗತ್ತೆ ನಾವು. ಭೌಗೋಳಿಕವಾಗಿ ಯಾಕೆ ಅಲ್ಲಿಯ ಜನ ರಕ್ಷಣೆಯನ್ನು ಬಯಸ್ತಾರೆ? ಯಾಕೆ ಬಯಸ್ತಾರೆ ಅಂದರೆ, ನಮ್ಮ ಹಾಗೆ ನಗರ ಪ್ರದೇಶದಲ್ಲಿ ಇರಲಿಕ್ಕೆ ಅಲ್ಲಿಯ ಜನ ಬಯಸೋದಿಲ್ಲ. ದೂರದಲ್ಲಿ ಮನೆ ಮಾಡುವುದು ವಾಸಿ ಅಂತ ಭಾವಿಸ್ತಾರೆ. ಒಂದು ಪ್ರದೇಶದಲ್ಲಿ ಸುಮಾರು ಒಂದು 100, 40, 50 ಇಷ್ಟೇ ಮನೆಗಳಿರ್ತವೆ. ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಹೋಗುವಾಗ ಅಲ್ಲಿ ರಸ್ತೆಯಲ್ಲಿ ಜನಸಾಂದ್ರತೆ ಇರೋದಿಲ್ಲ, ನಿರ್ಜನವಾಗಿರುತ್ತೆ. ನಿಮ್ಮನ್ನೇ ನೀವು ಸಂರಕ್ಷಿಸಿಕೊಳ್ಳಿಕ್ಕೆ ನಿಮಗೆ ಈ ರೀತಿಯಾದಂಥ ಅಸ್ತ್ರಗಳ ಅನಿವಾರ್ಯತೆ ಇರುತ್ತೆ, ಆಯುಧಗಳ ಅನಿವಾರ್ಯತೆ ಇರುತ್ತೆ. ಆದ್ದರಿಂದ ಅಲ್ಲಿ ಈ ರೀತಿಯಾಗಿ ಸಂವಿಧಾನಿಕವಾಗಿ ಅಲ್ಲಿ ಹಕ್ಕನ್ನು ಜನರಿಗೆ ಕೊಡಲಾಗಿದೆ. ದೂರ ದೂರದಲ್ಲಿರ್ತಾರೆ ಅಂತ, ಒಂದು ಊರಿಗೂ ಇನ್ನೊಂದು ಊರ ಮಧ್ಯೆ ಏನೋ ನಾನು ಒಂದು ನರಪಿಳ್ಳೆಯು ಓಡಾಡ್ತಾ ಇರೋಲ್ಲ. ರಸ್ತೆಯಲ್ಲಿ ಜನ ನಡ್ಕೊಂಡು ಓಡೋವಂಥ ಅಭ್ಯಾಸವೇ ಇಲ್ಲ. ಆ ರೀತಿ ನಡ್ಕೊಂಡು ಓಡಾಡಿದರೆ ಜೇವಾಕರ್ ಅಂತ ಕರೀತಾರೆ ಅಲ್ಲಿ. ಆಮೇಲೆ ಹೋಗೋರೆಲ್ಲ ಕಾರಲ್ಲೇ ಓಡಾಡ್ತಾರೆ. ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಅನ್ನೋಂಥ ಕಾನ್ಸೆಪ್ಟೇ ಆ ದೇಶದಲ್ಲಿ ಇಲ್ಲ, ಆ ವ್ಯವಸ್ಥೆ ಇಲ್ಲ. ನಗರಗಳಲ್ಲಿ ಇದೆ, ಬೇರೆ ಬೇರೆ ದೂರದ ಪ್ರದೇಶಗಳಿಲ್ಲ. ನಮಗಿಂತ 3 ಪಟ್ಟು ದೊಡ್ಡ ರಾಷ್ಟ್ರ, ನಮ್ಮ 1/3ನಷ್ಟು ಜನಸಾಂದ್ರತೆ ಇರುವಂಥದ್ದು, ನಮ್ಮ 1/3 ಅಷ್ಟು ಜನಸಾಂದ್ರತೆ ಇರುವಂಥ ದೇಶ, 33 ಕೋಟಿ 40 ಕೋಟಿ ಇರ್ಬೋದು ಈಗ. ನಮ್ಮ 3 ಪಟ್ಟು ದೊಡ್ಡದಾದಂಥ ರಾಷ್ಟ್ರ, ಒಂದೇ ದೇಶದಲ್ಲಿ 2-3 ಕಾಲ ಟೈಮ್ ಝೋನ್ ಇರುವಂಥ ರಾಷ್ಟ್ರ ಅದು. ಹೀಗಾಗಿ ಅಲ್ಲಿ ಅವಕಾಶವನ್ನು ಕೊಟ್ಟಿದ್ದಾರೆ. ಆದರೆ ಅದರ ದುರುಪಯೋಗ ತುಂಬ ಆಗ್ತಾ ಇದೆ. ಇದನ್ನು ನಿಯಂತ್ರಣ ಮಾಡಬೇಕು ಅಂತ ಪ್ರತಿಯೊಬ್ಬರೂ ರಾಷ್ಟ್ರಾಧ್ಯಕ್ಷರಾಗುವ ಸಂದರ್ಭದಲ್ಲಿ ಬಾಯ್ ಬಾಯ್ ಬಡ್ಕೋತಾರೆ. ಒಂದು ಸಲ ಅವರು ರಾಷ್ಟ್ರಪತಿ ಆದ ತಕ್ಷಣ ಇದನ್ನು ಅವರು ಅಮೆಂಡ್ ಮಾಡಲಿಕ್ಕೆ ಸಾಧ್ಯ ಆಗೋದು, ತಿದ್ದುಪಡಿ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಯಾಕೆಂದರೆ ಅಲ್ಲಿಯ ಜನರೇ ಇದನ್ನು ವಿರೋಧಿಸ್ಲಿಕ್ಕೆ ಶುರು ಮಾಡ್ತಾರೆ. ಬರಾಕ್ ಒಬಾಮಾನಿಂದ ಹಿಡಿದು ಇಲ್ಲಿಯವರೆಗೂ ಬಂದಂಥ ರಾಷ್ಟ್ರಪತಿಗಳೆಲ್ಲ ಮೊದಲು ಹೇಳೋದೇನೆಂದರೆ, ಈ ರೀತಿ ನಾವು ಗನ್ನುಗಳನ್ನು ಇಟ್ಕೊಳ್ಳೋದು ಬಹಳ ಸಹಜ ಎನ್ನುವ ಹಾಗೆ ಇರುವಂಥ ನಮ್ಮ ಕಾನೂನಿಗೆ ಒಂದು ತಿದ್ದುಪಡಿಯನ್ನು ತರಬೇಕು. ಇಲ್ಲದೆ ಹೋದರೆ ಇನ್ನಿಲ್ಲದ ಹಾಗೆ ಎಲ್ಲ ಕಡೆ ಹಿಂಸಾಚಾರ ಶುರುವಾಗತ್ತೆ. ಶಾಲೆಗಳಿಗೆ ಹೋಗಿ ಗುಂಡು ಹೊಡೆಯೋದಂತೂ ಭಾಳ ಸ್ವಾಭಾವಿಕ. 570 ಈ ರೀತಿಯ ಪ್ರಕರಣಗಳು ಕಳೆದ ಬಾರಿ ನಡೆದಿದ್ದಾವೆ, ಕಳೆದ ಒಂದು ವರ್ಷದಲ್ಲಿ. ಆದ್ದರಿಂದ ಇದಕ್ಕೆ ತಹಬಂದಿಗೆ ತರಬೇಕು ಅನ್ನುವಂಥ ಆಲೋಚನೆ ನಡೀತಾ ಇದೆ. ಆದರೆ ಅದು ಸಾಧುವ ಅಂತ ಅಲ್ಲಿಯ ಜನ ಪ್ರಶ್ನೆ ಮಾಡ್ತಾರೆ. ಅದನ್ನ ಇಟ್ಕೊಳ್ಳೋದು ಅಲ್ಲಿ ಪ್ರೆಸ್ಟೀಜ್ ಅಂತ ಬಯಸೋದಿಲ್ಲ, ಅದು ಅನಿವಾರ್ಯತೆ ಅಂತ ಬಯಸ್ತಾರೆ. ನಮ್ಮಲ್ಲಿ ಒಂದು ಗನ್ ಲೈಸೆನ್ಸ್ ತೊಗೋಬೇಕು ಅಂದ್ರೆ ನಾವು ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಹತ್ರ ಹೋಗ್ಬೇಕು, DC ಹತ್ರ ಹೋಗಿ ಅಪ್ಲಿಕೇಶನ್ ಕೊಡಬೇಕು, ಅನಿವಾರ್ಯತೆ ಇದೆಯಾ ಇಲ್ವಾ ಅಂತ ಅವ್ರು ನೋಡ್ತಾರೆ. ಆಮೇಲೆ ಸೂಕ್ಷ್ಮಾತಿ ಸೂಕ್ಷ್ಮ ಸಂದರ್ಭಗಳಲ್ಲಿ ನಮ್ಮ ಬಳಿ ಇರುವಂಥ ಅಸ್ತ್ರಗಳನ್ನು ಒಯ್ದು, ಪಿಸ್ತೂಲ್ಗಳನ್ನು ಒಯ್ದು ಸರೆಂಡರ್ ಮಾಡಬೇಕಾಗತ್ತೆ ಭಾರತ ದೇಶದಲ್ಲಿ. ಈ ರೀತಿ ನಮ್ಮ ಸಂವಿಧಾನದಲ್ಲಿ ನಮಗಿರುವಂಥ ನಿಬಂಧನೆಗಳಿದ್ದಾವೆ. ತುಂಬ ಒಳ್ಳೆಯದು ಅಂತ ನನಗನ್ಸುತ್ತೆ. ಸುಲಭವಾಗಿ ಆಟಿಕೆ ಸಾಮಾನು ಥರ ಪಿಸ್ತೂಲ್ ಸಿಕ್ಬಿಟ್ರೆ ಕಂಡು ಕಂಡ ಕಡೆ ಎಲ್ಲರೂ ಗುಂಡು ಹೊಡಿಲಿಕ್ಕೆ ಶುರು ಮಾಡ್ತಾರಲ್ರಿ. ಯಾಕೆಂದರೆ ಮನುಷ್ಯ ಎಷ್ಟೋ ಸಲ ಏನಾಗತ್ತೆ ಅಂತಂದ್ರೆ ಆತನ ಅಸಹಿಷ್ಣುತೆ ಆತನ ವಿವೇಚನೆ ಕಳ್ಕೊಳ್ಳಿಕ್ಕೆ ಕಾರಣೀಭೂತ ಆಗುತ್ತೆ. ವಿವೇಚನೆ ವಿವೇಕವನ್ನು ಕಳ್ಕೊಂಡಾಗ ಮನುಷ್ಯ ಏನು ಬೇಕಾದ್ರೂ ಮಾಡ್ತಾನೆ. ಯಾರ್ಯಾರು ಕೊಲೆ ಮಾಡಿರ್ತಾರೋ ಅಂಡರ್ ವರ್ಲ್ಡ್ ಡಾನ್ಗಳು ಮತ್ತೊಬ್ಬರು ನೋಡ್ರಿ, ಒಂದು ಆತ ಹುಚ್ಚಾಗಿರ್ತಾನೆ, ಇಲ್ಲ ಮೂರ್ಖ ಆಗಿರ್ತಾನೆ, ಇಲ್ಲ ಅಂತಂದ್ರೆ ಪಾನಮತ್ತನಾಗಿರ್ತಾನೆ. ಅಂದರೆ ಸಹಜ ಸ್ಥಿತಿಯಲ್ಲಿ ಒಬ್ಬ ಮನುಷ್ಯ ಇನ್ನೊಬ್ಬನನ್ನು ಕೊಲ್ಲಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಏಕೆಂದರೆ ಮಾನವೀಯ ಸಂವೇದನೆಗಳು ಆ ರೀತಿ ಇರ್ತವೆ. ಆದರೆ ಅಮೆರಿಕೆಯಲ್ಲಿರುವಂಥ ವ್ಯವಸ್ಥೆ, ಅಲ್ಲಿಯ ಜನಜೀವನ, ಅಲ್ಲಿಯ ಜನರ ಮನಸ್ಥಿತಿ ಸಂಪೂರ್ಣವಾಗಿ ಭಿನ್ನವಾಗಿರೋದ್ರಿಂದ ಇಂಥ ಸಂದರ್ಭದಲ್ಲಿ ಇದನ್ನು ಮತ್ತೆ ಮತ್ತೆ ಪ್ರಶ್ನೆ ಮಾಡಬೇಕಾದಂಥದ್ದು. ಈಗ ಮೂಲ ವಿಷಯಕ್ಕೆ ಬರೋಣ. ಜಗನ್ನಾಥ ರಥಯಾತ್ರೆಯ ಸಂದರ್ಭದಲ್ಲಿ ಡೊನಾಲ್ಡ್ ಟ್ರಂಪ್ ಅವರನ್ನು ಈ ಬಾರಿ ಸ್ವತಃ ಕೃಷ್ಣನೇ ಕಾದಿದ್ದಾನೆ ಅನ್ನುವಂಥ ಮಾತನ್ನು ರಾಧಾರಮಣದಾಸ್ ಉಪಾಧ್ಯಕ್ಷರು, ಕಲ್ಕತ್ತಾದಲ್ಲಿರುವಂಥ ISKCON ನ ಉಪಾಧ್ಯಕ್ಷರು ಹೇಳಿದ್ದಾರೆ. ಅವ್ರು ಹೇಳ್ತಾರೆ, ಕೃಷ್ಣನ ರಥಯಾತ್ರೆಗೆ ಕಾರಣೀಭೂತನಾದಂಥ ವ್ಯಕ್ತಿ ಅಮೆರಿಕೆಯಲ್ಲಿ ಡೊನಾಲ್ಡ್ ಟ್ರಂಪ್ ಅವತ್ತಿನ ದಿವಸ 1976 ಜುಲೈನಲ್ಲಿ. ಈಗ ಅದೇ ಕೃಷ್ಣ ಈತ ಡೊನಾಲ್ಡ್ ಟ್ರಂಪ್ ಅವರನ್ನು ಕಾಪಾಡಿದ್ದಾನೆ ಅಂತ. ಎಷ್ಟು ನಿಜ ನೋಡಿ. ಕರ್ಮ ಸಿದ್ಧಾಂತದಲ್ಲಿ ನಂಬಿಕೆ ಇಟ್ಟಂಥವ್ರು ನಾವು, ಕೃಷ್ಣನಲ್ಲಿ ನಂಬಿಕೆ ಇಟ್ಟಂಥವ್ರು ನಾವು. ಯಾವ ಕೃಷ್ಣ ಕರ್ಮ ಸಿದ್ಧಾಂತವನ್ನು ಹೇಳಿದ್ನೋ ಅದಕ್ಕೆ ಅನುಗುಣವಾಗಿ ನಡೆದಂಥ ಘಟನೆ. ಕಲಿಯುಗದ ವಿಶೇಷತೆ ಏನಪ್ಪ ಅಂತಂದರೆ, ನಾವಿಲ್ಲಿ ಮಾಡಿದಂಥ ಪಾಪ ಪುಣ್ಯಗಳು ಮೇಲೆ ಹೋದ್ಮೇಲೆ ಸೆಟ್ಲ್ಮೆಂಟ್ ಆಗ್ತವೆ ಅಂತಲ್ಲ, ಇಲ್ಲಿ ಮಾಡಿದ್ದು ಇಲ್ಲೇ ಸೆಟ್ಲ್ಮೆಂಟ್ ಆಗುತ್ತೆ ಅನ್ನೋದನ್ನು ನಾವು ಕಣ್ಣಾರೆ ಕಾಣ್ತಾ ಇದ್ವಿ. ಸೋಮವಾರದಿಂದ ಶುಕ್ರವಾರವರೆಗೂ ಮಾಡಿದ್ದನ್ನು ಶನಿವಾರ ಇಲ್ಲೇ ಬಟವಡೆ ತೊಗೊಂಡೇ ಹೋಗಬೇಕು ಅನ್ನೋದನ್ನು ನಮ್ಮ ಕಣ್ಣೆದುರು ನೂರಾರು ನಿದರ್ಶನಗಳನ್ನು ನಾವು ನೋಡ್ತೀವಿ. ಡೊನಾಲ್ಡ್ ಟ್ರಂಪ್ದು ಹಾಗೆ ಆಗಿರಬಹುದಲ್ವಾ? ನನಗಂತೂ ಹಾಗೆ ಅನಿಸುತ್ತೆ. ಯಾರು ಅಲೌಕಿಕವಾಗಿ ಆಲೋಚನೆಯನ್ನು ಮಾಡ್ತಾರೋ ಅಂಥವ್ರಿಗೆ ಹೀಗೆ ಅನಿಸೋದು ಸ್ವಾಭಾವಿಕ. ತಮಗೇನು ಅನ್ನಿಸ್ತು ದಯವಿಟ್ಟು ತಿಳಿಸಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.